ಬಾ ಒಂದೇ ಆ ಹುಲಿಗೆಮ್ಮ ತಾಯಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ, ಎರಡು ಬೆಳೆ ಬರಬೇಕು.
ಮೇಲ್ಭಾಗದಲ್ಲಿ.
ಎರಡು ಬೆಳೆ ಬಂದಾಗನೇ ಬಾ ಒಂದೇ ಆ ಹುಲಿಗೆಮ್ಮ ತಾಯಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ, ಎರಡು ಬೆಳೆ ಬರಬೇಕು.
ಮೇಲ್ಭಾಗದಲ್ಲಿ.
ಎರಡು ಬೆಳೆ ಬಂದಾಗನೇ ಒಂದು ಬೆಳೆ ಅಂತಂದ್ರೆ ಬೇಸಿಗೆ ಬೆಳೆ ಜನ ಗೂಳಿ ಹೋಗ್ಬಿಡ್ತಾರೆ ನಮ್ಮ ಭಾಗದ ಜನ. ಹಂಗ ಆಗ್ಬಾರ್ದು. ನಮ್ಗೆ ಎಷ್ಟೇ ತ್ರಾಸ, ಕನಿಷ್ಠ ಬ್ಯಾಸಿಗೆ ಬೆಳೆ ಜ್ವಾಳಕ ಗುರಳಿ ನೀರು ಸಿಕ್ಕರೆ ಜನ ಉಳ್ಕೊಂತಾರೆ. ಏನಿಲ್ಲ ಅನ್ಕೋ ಹೊರ್ಗೆ ಹೋಗ್ಬಿಡ್ತಾರೆ ಜನ.
ಅಟ್ಲೀಸ್ಟ್ ಖರ್ಚಿಗೆ ಆತವು.
ಅಲ್ಲಿದ್ದ ಎಷ್ಟಗ ಭೂಮಿ ರೇಟ್ ಕಮ್ಮಿ ಆಗ್ತದೆ, ಸೈಟ್ ರೇಟ್ ಕಮ್ಮಿ ಆಗ್ತದೆ, ಮಿಲ್ ರೇಟ್ ಕಮ್ಮಿ ಆಗ್ತೈತಿ, ಇಲ್ಲಿ ಪುಡಿ ರೇಟ್ ಏನು ಪ್ರತಿಯೊಂದು ಮಾರ್ಕೆಟ್ ಡೌನ್ ಆಗ್ತೈತಿ. ನೀನು ಇವತ್ತು ಈ ಸುಗ್ಗಿ ಬೆಳೆಗೆ ಐವತ್ತು ಸಾವಿರ ಉಳ್ದ ಅನ್ಕೋ, ಬ್ಯಾಸಿಗೆ ಬೆಳೆಗೆ ಇಪ್ಪತ್ತೈದು ಸಾವಿರ ಉಳಿಲಿ, ರೊಟೇಷನ್ ಶುರು ಆಗ್ತೈತಿ. ಅಂಗಡಿ, ಪುಡಿ, ಗೊಬ್ಬರ, ಲೇಬರು
ಹ್ಮ್ ಕೆಲಸ ಕೆಲಸ ಆಗ್ತಾವ.
ನೀನು ನೋಡಪ್ಪ. ಗಣ್ಯರು, ಎಲ್ಲ ಮಾಧ್ಯಮದ ಮಿತ್ರರು, ಇವತ್ತು ನಮ್ಮ ಸಂಕಲ್ಪ ಈ ವರ್ಷ ಭಾಳ ವಿಶೇಷವಾಗಿ ಮುಂಗಾರು ಮಳೆ ಅತಿ ಫಾಸ್ಟ್ ಆಗೋದ್ರಿಂದ ಆ ದೇವ್ರನಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾಕಂದರೆ ಮುಂಗಾರು ಮಳೆ ಇಷ್ಟು ಜಲ್ದಾಗಿ ಡ್ಯಾಮಿಗೆ ನೀರು ಬರೋದು ನೋಡಿದ್ರೆ ನಾವೊಂದು ಸಂಭ್ರಮ ದಿನ ಅಂತ ಕೂಡ ನಾವು ಭಾವಿಸ್ಬೇಕಾಗ್ತದೆ. ಯಾಕಂದರೆ ಒಂದು ವರ್ಷದ ನಮ್ಮ ಬದುಕಿದು. ಹಿಂದೆ ಟೈಮ್ನಲ್ಲಿ ಕೂಡ ಇವತ್ತು ಒಂದು ಲಕ್ಷ ಹದಿನೆಂಟು ಸಾವಿರ ಕ್ಯೂಸೆಸ್ ಇವತ್ತು ಒಳಗೆ ನೀರು ಬರೋದ್ರಿಂದ ಇಪ್ಪತ್ನಾಲ್ಕು ತಾಸು ಹನ್ನೊಂದು ಟಿ ಎಮ್ಸ್ ನೀರು ಇವತ್ತು ಡ್ಯಾಮ್ ತುಂಬೋದು ನೋಡಿದ್ರೆ ಭಾಳ ಸಂಭ್ರಮ ದಿನ, ಅದು ಹೆಚ್ಚಿನ ಖುಷಿ ಅಂತ ಕೂಡ ನಾನು ಭಾವಿಸ್ತೀನಿ ಇವತ್ತು. ಯಾಕಂದರೆ ರೈತರ ಮುಖದಲ್ಲಿ ನಗು ನೋಡ್ತಿದ್ದೀನಿ ಇವತ್ತು. ನಾನು ಭಾಳಷ್ಟು ಎಲ್ಲ ಕಡೆ ಡ್ಯಾಮ್ ನೀರು ತುಂಬತೈತಿ, ವರ್ಣನ ಕೃಪೆ ಮೇಲ್ಗಡೆ ಮಳೆ ಆದರೆ ಕೆಳಗಡೆ ಭಾಗದಾಗಲ್ಲ ಇವತ್ತೆಲ್ಲ ಮಳೆ ಆಗಿ ಸ್ವಲ್ಪ ಅಲ್ಲಿ ಹಳ್ಳ ಗಿಳ್ಳ ಭಾಳಷ್ಟು ಚೆನ್ನಾಗಿರೋದ್ರಿಂದ ಈ ವರ್ಷ ಭಾಳ ಖುಷಿ ಸಂಭ್ರಮ ದಿನ ಅಂತ ಕೂಡ ನಾವು ಹೇಳ್ಬೇಕಾಗತ್ತೆ. ಅದಕ್ಕಾಗಿ ನಾನು ಭಾಳಷ್ಟು ಇವತ್ತು ಮಾಧ್ಯಮದಲ್ಲಿ ಮೀಡಿಯಾದಲ್ಲಿ ಕೂಡ ನೋಡಿದ್ವಿ, ಇವತ್ತು ಮಂತ್ರಿಗಳು ನಾವು ನೀರು ಬಿಡ್ತು ಅಂತ ಅವ್ರಿಗೂ ಕೂಡ ನಾನು ಸ್ವಾಗತ ಹೇಳ್ತೀನಿ. ಯಾಕಂದರೆ ನೀರು ಬಿಡಲೇಬೇಕು. ಆ ನೀರು ಬಿಡೋಂಥ ಟೈಮ್ನಲ್ಲಿ ಕೂಡ ಹಲವಾರು ಒಂದಿಷ್ಟು ಅಜೆಂಡ್ಗಳಿದಾವೆ. ನಮ್ಮ ಸರ್ಕಾರ ಇದ್ದಾಗ ನಾವಿದ್ದಾಗ ಕೂಡ ನಾವು ಇಪ್ಪತ್ತೇಳು ಟಿ ಎಮ್ ಸಿ ಇದ್ದಾಗ ಕೂಡ ನೀರು ಬಿಡಿದ ದಿನಗಳು ಇದಾವೆ. ಅದು I C S meeting ಇಲ್ದಂಗೆ ಕೂಡ ಮೂವತ್ತೇಳು ಟಿ ಎಮ್ ಸಿ ನೀರಿದ್ದಾಗ ಕೂಡ ನೀರು ಬಿಟ್ಟಿದ್ದ ದಿನಗಳಿದಾವೆ. ಹೋದ ಸಲ ಕೂಡ ಎಂಬತ್ತಾರು ಟಿ ಎಮ್ ಸಿ ನೀರಾದರೂ ಕೂಡ ಬಿಡೋಂಥ ಕೆಲಸ ಸರ್ಕಾರ ಶಾಸಕರು ಮಾಡಲಿಲ್ಲ ಅಂತ ಕೂಡ ನಮ್ಮ ರೈತರ ಮಗ ಮನಸ್ಸಿನಲ್ಲಿ ಐತೆ, ನಮ್ಮ ಮನಸ್ಸಿನಲ್ಲಿ ಕೂಡ ಐತೆ. ಆದರೆ ಈ ಸತ್ರೆ ಭಾಳಷ್ಟು ಅಲ್ಲಿ ಇವತ್ತು ನಲವತ್ತು ಆರು ನಲವತ್ತಾರು ಟಿ ಎಮ್ ಸಿ ಇವತ್ತು ಡ್ಯಾಮ್ನಲ್ಲಿ ನೀರಿದ್ರಿಂದ ಒಂದು ಲಕ್ಷ ಹದಿನೆಂಟು ಸಾವಿರ ಕ್ಯೂಸೆಸ್ ಒಳಗೆ ನೀರು ಬರೋದ್ರಿಂದ ಅತಿ ಶೀಘ್ರದಲ್ಲಿ ನಾಳೆನ ಭಾಳ ಐದುನೂರು ಕ್ಯೂಸೆಸ್ ಬಿಡ್ತು ಅಂತ ನಮ್ಮ ಅಧಿಕಾರಿಗಳು ಮುಖಾಂತರ ತಿಳ್ಕೊಂಡ ಮ್ಯಾಗ ಕೂಡ ಐದುನೂರಲ್ಲ ಕನಿಷ್ಠ ಒಂದು ಹದಿನೈದು ನೂರು ಕ್ಯೂಸೆಸ್ ಬಿಟ್ಟರು ಕೂಡ ಕಾಲಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ ಒಂದು ಭಾಗ. ಆದರೆ ಏನಾಗುತ್ತೆ ಅಂದರೆ ನಮ್ಮ ಶಾಸಕರು ನಮ್ಮ ಮಂತ್ರಿಗಳು ರಾಯಚೂರಿಗೆ ಮುಟ್ಟಿದ ಮೇಲೆ ನೀರು ಬಿಡಬೇಕಂದ್ರೆ ಕನಿಷ್ಠ ಏಳರಿಂದ ಎಂಟು ದಿನ ಬೇಕಾಗ್ತೈತಿ. ಅದಂಗೆ ಆಗ್ಲಾರ್ದಂಗೆ ಕನಿಷ್ಠ ಪ್ರತಿಯೊಂದು ಕಾಲಕ್ಕೆ ಕೂಡ ಇವತ್ತು ಮುನ್ನೂರು ಕ್ಯೂಸಸ್ಸು, ಎರಡುನೂರು ಕ್ಯೂಸಸ್ಸು, ಇನ್ನೂರು ಕ್ಯೂಸಸ್ಸು ಪ್ರತಿ ಡಿಸ್ಟ್ರಿಬ್ಯೂಟರ್ ನೀರು ಎತ್ತಂಥ ಡಿಸ್ಟ್ರಿಬ್ಯೂಟರ್ ಕೂಡ ಫಿಫ್ಟಿ ಪರ್ಸೆಂಟ್ ಇವತ್ತು ಖಾಲಿ ಎಲ್ಲರಿಗೆ ಸಸ್ ಮಾಡಿ ನೀರು ಇಟ್ಕೊಂಬಾಕ ಹಲವಾರು ಕೆಲಸಕ್ಕೆ ನೀರು ಬಿಡೋಂಥ ಅವಕಾಶ ಸಿಗ್ತೈತೆ. ಯಾಕಂದ್ರೆ ಐನೂರು ಕ್ಯೂಸಸ್ ಬಿಡೋಂಥ ಡಿಸ್ಟ್ರಿಬ್ಯೂಟರ್ ಎರಡುನೂರೈವತ್ತು ಬಿಡೋದು, ಎರಡುನೂರೈವತ್ತು ಡಿಸ್ಟ್ರಿಬ್ಯೂಟ್ರಿಗೆ ನೂರೈವತ್ತು ಕ್ಯೂಸಸ್ ನೀರು ಬಿಡೋಂಥ ಕೆಲಸ ಅಧಿಕಾರಿಗಳು ಮಾಡಬೇಕು, ಶಾಸಕರು ಕೂಡ ಹೇಳ್ಬೇಕಾಗ್ತೈತೆ. ಯಾಕಂದ್ರೆ ಶಾಸಕರು ಹೇಳಿದ್ರೆ ಅಧಿಕಾರಿಗಳು ನೀರು ಬಿಡೋಂಥ ಕೆಲಸ ಆಗ್ತೈತಿ. ಡ್ಯಾಮಿಗೆ ನಮ್ಮ ಕ್ಷೇತ್ರಕ್ಕೆ ನೀರು ಬಂದ್ಮ್ಯಾಗ ನಮ್ಮ ಕ್ಷೇತ್ರದ ಡಿಸ್ಟ್ರಿಬ್ಯೂಟ್ರಿಗೆ, ಆಲ್ ಡಿಸ್ಟ್ರಿಬ್ಯೂಟ್ರಿಗೆ ನೀರು ಎತ್ತಂಥ ಕೆಲಸ ನಮ್ಮ ಕ್ಷೇತ್ರ ಶಾಸಕರು ಮಂತ್ರಿಗಳು ಮಾಡಬೇಕಂತ ನಾನು ಹೇಳ್ಬೇಕಾಗ್ತೈತೆ. ಯಾಕಂದರೆ ನೀರು ಭಾಳ ಮುಖ್ಯವಾದ. ಇವತ್ತು ಎಷ್ಟು ನೀರು ನಾವು ಫಾಸ್ಟಾಗಿ ಬಿಡ್ತೀವಿ, ಎಷ್ಟು ಮುಂಗಾರು ಬೆಳೆ ನಾವು ಫಾಸ್ಟಾಗಿ ತೆಗ್ತೀವಿ ಅಂದರೆ ಬೇಸಿಗೆ ಬೆಳೆ ನಾವು ಏಪ್ರಿಲ್ ಹತ್ತರವರೆಗೆ ಹದಿನೈದರವರೆಗಿನ ಲಾಸ್ಟ್ ನೀರು ಬೇಕಾಗ್ತವೆ. ಆದರೆ ಇವತ್ತು ಮುಂಗಾರು ಮಳೆ ಹಚ್ಚಿ ಜಲ್ದಿ ಬೆಳೆ ತಕ್ಕಂದ್ರೆ ಬೇಸಿಗೆ ಬೆಳೆಗೆ ಮಾರ್ಚ್ ಲಾಸ್ಟ್ ಅಂಬತ್ತಿ ಕಟಿಂಗ್ ಆಗಂಥ ಅವಕಾಶ ನಮಗಿರುತ್ತೆ. ಯಾಕಂದರೆ ಮುಂಗಾರು ಬೆಳೆ ಫಾಸ್ಟಾಗಿ ಬಂದ ಮ್ಯಾಗ ಬ್ಯಾಸಿಗೆ ಬೆಳೆಗೆ ಹಚ್ಚಂಥ ಡ್ಯಾಮ್ನಲ್ಲಿ ಕೂಡ ನೀರಿನ ಇರ್ತಾವೆ. ಪಡ ಹಿಂಗಾರು ಮಳೆ ಸ್ವಲ್ಪ ಏನಾರು ಹೆಚ್ಚು ಕಮ್ಮಿ ಆದರೂ ಕೂಡ ಮತ್ತೆ ನೀರು ತುಂಬಿ ನಾಳೆ ಎರಡು ಬೆಳೆ ಬರೋಂಥ ಅವಕಾಶ ಇರ್ತಾವೆ. ಅದಕ್ಕಾಗಿ ನಾನೆಲ್ಲ ಅಧಿಕಾರಿಗಳಿಗೆ, ಶಾಸಕರು ಕೂಡ, ಮಂತ್ರಿ ಕೂಡ ಇದು ಒಂದು ಶುಭ ಸೂಚನೆ. ಯಾರಿದ್ದಾಗ ಕೂಡ ಇಷ್ಟು ನೀರು ಬರ್ತಾವ, ಇಷ್ಟು ಫಾಸ್ಟಾಗಿ ಬಿಡ್ತು, ರೈತರ ಮಕ್ಕದಲ್ಲಿ ಲಘು ಐತೆ ಅಂದ್ರೂ ಕೂಡ ಇದೊಂದು ಶುಭ ಸೂಚನೆ. ನನಗೆ ಎರಡು ಬೆಳೆ ಬರ್ತಂತ ಖುಷಿ ಐತೆ ನನಗೆ. ಇವತ್ತಿನ ವಾತಾವರಣ ನೋಡಿದ್ರೆ ಎರಡು ಬೆಳೆ ಬರ್ತಾವ. ನಾನು ಅಧಿಕಾರಿ ಕೂಡ ಮಂತ್ರಿ ಕೂಡ ಹೇಳಬೇಕಾದ್ರೆ ನೀರು ಕಂಟ್ರೋಲ್ ಮ್ಯಾಗ ಬಿಟ್ಟು ಎರಡು ಬೆಳೆ ಬರೋಂಥ ಅವಕಾಶ ನಮ್ಮ ಸರ್ಕಾರದ ನಾವಿದ್ದಾಗ ಎರಡು ಬೆಳೆ ಯಾವ ರೀತಿ ನಾವು ಅವಕಾಶ ಮಾಡಿಕೊಟ್ಟು ರೈತರಿಗೆ ಅದು ಆತ ಆ ರೀತಿ ಶಾಸಕರು ಅಧಿಕಾರಿಗಳು ಮಾಡಬೇಕು. ಒಂದು ಭಾಗ ರಾಯಚೂರಿಗೆ ಎತ್ತತನ ನಮ್ಮ ಭಾಗ ಬಂದ್ ಮಾಡೋಂಥ ಕೆಲಸ ಮಂತ್ರಿಗಳು ಮಾಡಬಾರ್ದು. ಯಾಕಂದರೆ ಹೋದ ಸಲ ಹದಿನೆಂಟು ಆಗಸ್ಟ್ ಹದಿನೈದಕ್ಕೆ ನಾವು ಗುದ್ದಾಡಿ ಅವ್ರು ಹದಿನೈದಕ್ಕೆ ಬಿಡ್ತು ಅಂದರೆ ನಾವು ಆಗಸ್ಟ್ ಹತ್ತಕ್ಕೆ ನೀರು ಎತ್ತಂಥ ಕೆಲಸ ಕಾಲೇಜ್ ಮ್ಯಾಗ ಹೋಗಿ ಹೊಡೆದಾಡಿ ಬಡದಾಡಿ ಎತ್ತಂಥ ಕೆಲಸ ಆಯ್ತು. ಈ ಸತ್ರ ಆಗ್ಲಾರ್ದಂಗೆ ನೀರು ಬಿಡಬೇಕು, ರೈತರು ಎರಡು ಬೆಳೆ ಫಲ ಬೆಳಿಬೇಕು. ಆ ದೇವ್ರ ಮೇಲೆ ಕೂಡ ನನ್ನ ಪ್ರಾರ್ಥನೆ, ಎರಡು ಬೆಳೆ ಬಂದು ರೈತ ಏನು ದೇಶದ ಬೆನ್ನೆಲುಬು ಅಂತ ನಾವೆಲ್ಲರೂ ಮಾತಾಡ್ಕೊಂತ ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯ ಕೂಡ ಮತ್ತೆ ದೇಶದ ಬೆನ್ನೆಲುಬು ಬಂತು. ಆದರೆ ಆ ರೈತರಿಗೆ ನಾವು ಯಾವ ರೀತಿ ಅವಕಾಶ ಮಾಡ್ಕೋಬೇಕಂದ್ರೆ ಇರೋಂಥ ಸವಲತ್ತನ್ನ ಸರಿಯಾದ ಟೈಮ್ ಮುಟ್ಸೋಂಥ ಕೆಲಸ ಶಾಸಕರು ಮಂತ್ರಿಗಳು ಮಾಡಬೇಕು. ಇದರಲ್ಲಿ ಆಳ ಭಾಳಷ್ಟು ಅಧಿಕಾರಿಗಳು ಕೇಳಿದೆ, ಎಲ್ಲೇ ಮೂ ಕನಿಷ್ಠ ಸಣ್ಣ ಪುಟ್ಟ ರಿಪೇರಿಗಳು ಎಲ್ಲ ಮಾಡುವಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇವತ್ತು ಹಲವಾರು ಕಡೆ ಶೆಟ್ರು ವೆಲ್ಡಿಂಗ್ ಮೋಟಲ್ ಆಗ್ಬೋದು, ಶೆಟ್ರ್ ಕ್ಲೀನ್ ಮಾಡೋದಾಗ್ಬೋದು, ಶೆಟ್ರು ಆಯಿಲ್ ಹಾಕೋದಾಗ್ಬೋದು, ಶೆಟ್ರು ಇದನ್ನು ಕಟ್ಟಾದಲ್ಲಿ ಏನು ಸಣ್ಣ ಪುಟ್ಟ ಕೆಲಸಗಳು ನಾವು ಮಾಡುವಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನೀರು ಬಿಟ್ಟ ಮ್ಯಾಗ ಅದು ಏನಂತ ಗೊತ್ತಾಗ್ತೈತೆ. ಆದರೆ ಇವತ್ತಿನ ವಾತಾವರಣದಲ್ಲಿ ಮುಂಗಾರು ಮಳೆ ಮಾತ್ರ ಚೆನ್ನಾಗಾಗಿದ್ರಂದರೆ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾನೆ, ರೈತಿಗೆ ಎರಡು ಬೆಳೆ ಬರಲಿ, ರೈತ ನಗುತ್ತ ನಗುತ್ತ ಇರಲಿ ಅಂತೇಳಿ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾನೆ.